ಅದೇ ಸಿನಿಮಾಗೆ ಗರಿಷ್ಠ 200 ರೂಪಾಯಿ ಟಿಕೆಟ್ ದರ ವಿರುದ್ಧ ಕೋರ್ಟ್ಗೆ ಮಲ್ಟಿಪ್ಲೆಕ್ಸ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದೆ. ಮಲ್ಟಿಪ್ಲೆಕ್ಸ್ ಸೇರಿ ರಾಜ್ಯದ ಎಲ್ಲ ಚಿತ್ರಮಂದಿರಗಳಲ್ಲಿ ಎಲ್ಲ ಭಾಷೆ ಚಿತ್ರಗಳ ಪ್ರದರ್ಶನಕ್ಕೆ ತೆರಿಗೆ ಹೊರತುಪಡಿಸಿ ಗರಿಷ್ಠ 200 ರೂಪಾಯಿ ನಿಗದಿಪಡಿಸಿರುವಂಥ ರಾಜ್ಯ ಸರ್ಕಾರದ ಕ್ರಮವನ್ನು ಪ್ರಶ್ನಿಸಿ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ಸ್ ಆಫ್ ಇಂಡಿಯಾ ಹಾಗೂ ಪಿವಿಆರ್ ಐನಾಕ್ಸ್ ಲಿಮಿಟೆಡ್ ಹೈಕೋರ್ಟ್ ಮೆಟ್ಟಿಲೇರಿದೆ. ಏಕರೂಪ ದರ ಹಾಗೂ ಜಾರಿಗೆ ತರುವಂಥ ಸಂಬಂಧ ಸೆಪ್ಟೆಂಬರ್ 12ರಿಂದ ಅನ್ವಯ ಆಗುವಂತೆ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಕರ್ನಾಟಕ ಸಿನಿಮಾ ನಿಯಂತ್ರಣ ತಿದ್ದುಪಡಿ ನಿಯಮ 2025ನ್ನು ರದ್ದುಪಡಿಸಬೇಕು ಅಂತ ಕೋರಿ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ಸ್ ಆಫ್ ಇಂಡಿಯಾ ಪ್ರತಿನಿಧಿ ಶುಭಂ ಠಾಕೂರ್, ಪಿವಿಆರ್ ಐನಾಕ್ಸ್ ಲಿಮಿಟೆಡ್ನ ಷೇರುದಾರ ಶಂತನು ಪೈ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಮಂಗಳವಾರ ಅರ್ಜಿಯ ವಿಚಾರಣೆ ನಡೆಯಲಿದೆ. ರಾಜ್ಯ ಸರ್ಕಾರ ಜಾರಿಗೆ ತಂದಿರುವಂಥ ತಿದ್ದುಪಡಿ ನಿಯಮ ಸಂವಿಧಾನ ಖಾತ್ರಿಪಡಿಸುವ ಮೂಲಭೂತ ಮತ್ತು ಸಮಾನತೆಯ ಹಕ್ಕಿನ ಉಲ್ಲಂಘನೆ ಅಂತ ಅರ್ಜಿಯಲ್ಲಿ ವಿವರಿಸಲಾಗಿದೆ. ಮಂಗಳವಾರ ಇದರ ಅರ್ಜಿ ವಿಚಾರಣೆ ಬರುತ್ತೆ. ಸೊ ಆವಾಗ ಏನು ತೀರ್ಪು ಪ್ರಕಟವಾಗುತ್ತೆ, ಸರ್ಕಾರದ ಪರವಾಗಿ ಬರುತ್ತಾ ಅಥವಾ ಈ ಕಂಪನಿಗಳ ಪರವಾಗಿ ಬರುತ್ತಾ, ಏನಾಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಸೊ ಸಿನಿಮಾಗೆ ಗರಿಷ್ಠ 200 ರೂಪಾಯಿ ಟಿಕೆಟ್ ದರ ಫಿಕ್ಸ್ ಅಂತ ಹೇಳಿದಾಗ ಜನರಿಗೆ ಖುಷಿ ಆಗಿತ್ತು. ಯಾಕಂದರೆ ಒಂದು ಸಿನಿಮಾ ನೋಡೋದಕ್ಕೆ ಸಾಕಷ್ಟು ಸಮಸ್ಯೆನ ಎದುರಿಸಬೇಕಾಗಿತ್ತು. ಒಂದು ಸಿನಿಮಾ ಒಬ್ಬರು ನೋಡೋದಕ್ಕೆ 1000 ರೂಪಾಯಿಯಿಂದ ಅತಿ ಹೆಚ್ಚು ಬೆಲೆ ಆಗ್ತಾಯಿತ್ತು. ಸೊ ವೇರಿಯೇಷನ್ಸ್ ಇರ್ತಾಯಿತ್ತು. ಹಾಗಾಗಿ ಈ ಎಲ್ಲ ಥರದ ಮೂವಿಗೂ ಕೂಡ ಒಂದೇ ಥರದ ಟಿಕೆಟ್ ಅಂತ ನಿರ್ಧರಿಸಿತು. ಬಟ್ ರಾಜ್ಯ ಸರ್ಕಾರದ ಈ ನಿರ್ಧಾರ, ಈ ನಡೆಯ ವಿರುದ್ಧ ಈಗ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ನಾಳೆ ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ವಿಚಾರಣೆ ಕೈಗೆತ್ತಿಕೊಳ್ಳಲಾಗತ್ತೆ. ಅಲ್ಲಿ ಏನು ತೀರ್ಪು ಪ್ರಕಟವಾಗುತ್ತೆ, ಸರ್ಕಾರದ ಪರವಾಗಿ ಸರ್ಕಾರ ತೆಗೆದುಕೊಂಡಿರುವಂಥ ನಿರ್ಧಾರ ಕರೆಕ್ಟ್ ಆಗಿದೆ ಅಂತ ಬರುತ್ತೋ ಅಥವಾ ಇಲ್ಲ ಇದು ಮಲ್ಟಿಪ್ಲೆಕ್ಸಸ್ ಏನು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ ಅವ್ರು ಹೇಳ್ತಾ ಇರೋದು ಕರೆಕ್ಟು, ಅವ್ರುಗಳಿಗೆ ಅನ್ಯಾಯ ಆಗ್ತಾ ಇದೆ, ಲಾಸ್ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ಈ ಥರ ಎಲ್ಲ ನಿರ್ಧರಿಸೋಕೆ ಸಾಧ್ಯ ಇಲ್ಲ, ಮೊದಲಿನಂತೆ ಯಥಾಸ್ಥಿತಿ ಏನಿತ್ತು ಈ ಹಿಂದೆ ಅದೇ ಥರ ಮುಂದುವರಿಲಿ ಅಂತ ಅವರ ಪರವಾಗಿ ತೀರ್ಪು ಪ್ರಕಟವಾಗುತ್ತೆ ನೋಡಬೇಕಾಗತ್ತೆ. ಸೊ ಎರಡೂ ಕಡೆಯಿಂದ ವಾದ ಮತ್ತು ಪ್ರತಿವಾದವನ್ನು ಆಲಿಸಿಕೊಂಡು ತೀರ್ಪು ಹೇಗೆ ಬರುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ.